ಪುನರ್ಮನನ ಹಾಳೆ ಹದಿನೆಂಟು ಬೀಜೋಕ್ತಿಗಳು ಮತ್ತು ನಿತ್ಯ ಸಮೀಕರಣಗಳು ಎರಡು. ಈ ಕೆಳಗೆ ಕೆಲವು ಬೀಜಪದಗಳನ್ನು ಕೊಡಲಾಗಿದೆ, ಅವುಗಳನ್ನು ಸಜಾತಿ ಮತ್ತು ವಿಜಾತಿ ಪದಗಳನ್ನಾಗಿ ವರ್ಗೀಕರಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. Like terms and unlike terms difference ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೆಯ ಸಮೀಕರಣ ಮೈನಸ್ ಎಕ್ಸ್ ವೈ ಸ್ಕ್ವೇರ್ ಇದ್ದು ಸಜಾತಿ ಇಲ್ಲಿ ಮತ್ತು ಫೈವ್ ಎಕ್ಸ್ ವೈ ಸ್ಕ್ವೇರ್ ಇವು ಸಜಾತಿ ಪದಗಳಾಗಿವೆ. X Y square X Y square ಎಲ್ಲಿ ಎಕ್ಸ್ ವೈ ಸ್ಕ್ವೇರ್ಗಳಿವೆಯೋ ಅವು ಅವು ಸಜಾತಿಯ ಪದಗಳಾಗುತ್ತವೆ. ಇನ್ನೊಂದು ಎಕ್ಸ್ ವೈ ಸ್ಕ್ವೇರ್ ಮತ್ತೊಂದು. ಈಗ ವಿಜಾತಿಯ ಪದಗಳು hundred X, seven X cube, eleven, seven X cube minus eleven X cube ಇವೆರಡೂ ಕೂಡ ಸಜಾತಿಯ ಪದಗಳಾಗಿವೆ. ಸಿಕ್ಸ್ ಸೆವೆನ್ ಎಕ್ಸ್ ಕ್ಯೂಬ್ ಮತ್ತು ಮೈನಸ್ ಲೆವೆನ್ ಎಕ್ಸ್ ಕ್ಯೂಬ್ ಇವು ಒಂದು ರೀತಿಯ ಸಜಾತಿಯ ಪದಗಳಾಗಿವೆ. ಅದೇ ಥರನಾಗಿ six X square Y, nine Y, three X Z ಇವು ವಿಜಾತಿಯ ಬೀಜ ಪದಗಳಾಗಿವೆ. ಈ ಕೆಳಗೆ ಕೆಲವು ಹೇಳಿಕೆಗಳನ್ನು ಕೊಡಲಾಗಿದೆ, ಅವುಗಳನ್ನು ಬೀಜೋಕ್ತಿಗಳನ್ನಾಗಿ ಬರೆಯಿರಿ. ಎಕ್ಸ್ ಮತ್ತು ವೈಗಳ ಮೊತ್ತ ಎಕ್ಸ್ ಪ್ಲಸ್ ವೈ ಇವುಗಳ ಅರ್ಧದಷ್ಟು, ಇದನ್ನು ಎರಡರಿಂದ ಭಾಗಿಸಿ. ಎ ಮತ್ತು ಬಿಗಳನ್ನು ವರ್ಗ ಮಾಡಿ ಕೂಡಿಸಿ, A square plus B square. M ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ. M into N, M into N ಇದನ್ನು ಹತ್ತರಿಂದ ಕಳೆದಿದೆ. Ten minus M into N ಆಗುತ್ತದೆ. ಎಕ್ಸ್ ಮತ್ತು ವೈಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ. ಇಲ್ಲಿ ಎಂ ಮತ್ತು ಎನ್ಗಳ ಗುಣಲಬ್ಧವನ್ನು ಎಕ್ಸ್ ಮತ್ತು ವೈಗಳ ಮೊತ್ತವನ್ನು ಅವುಗಳ ಗುಣಲಬ್ಧದಿಂದ ಕಳೆದಿದೆ. X Y minus X plus Y. ಅದೇ ಥರನಾಗಿ ಎಂ ಮತ್ತು ಎನ್ ಸಂಖ್ಯೆಗಳ ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ. Ten minus M into N ಆಗುತ್ತದೆ. Ten minus M into N ಆಗುತ್ತದೆ. ನೆನಪಿರಲಿ, ಗುಣಲಬ್ಧವನ್ನು ಹತ್ತರಿಂದ ಕಳೆದಿದೆ ಎಂದಲಾಗಿದೆ. ಅದರಿಂದ ಎಕ್ಸ್ ವೈಗಳ ಮೊತ್ತವನ್ನು ಎಕ್ಸ್ ವೈ ಮೊತ್ತಗಳಿಂದ ಗುಣಲಬ್ಧದಿಂದ ಕಳೆಯಲಾಗಿದೆ ಎಂದು ಹೇಳಿದ್ದಾರೆ. ಈ ಇಲ್ಲಿ ಕೆಲವು ಬೀಜೋಕ್ತಿಗಳನ್ನು ಕೊಡಲಾಗಿದೆ, ಅವುಗಳನ್ನು ಸಂಕ್ಷೇಪಿಸಿ ಬರೆಯಿರಿ. Four X plus three minus two X plus two. ಇಲ್ಲಿ four X minus two X two X ಆಗುತ್ತದೆ. ತ್ರೀ ಪ್ಲಸ್ ಟು ಫೈವ್ ಆಗುತ್ತದೆ. ತ್ರೀ ಪ್ಲಸ್ ಟು ಫೈವ್ ಆಗುತ್ತದೆ. Three X square plus X square four X square minus six X minus five X minus eleven X ಆಗುತ್ತದೆ. ಮೈನಸ್ ಲೆವೆನ್ ಎಕ್ಸ್ ಉಳಿದಿದ್ದು ಫೋರ್ ಪ್ಲಸ್ ಫೋರ್. ಇದನ್ನು ನಾವು ಬಿಡಿಸೋಣ. A minus A minus into minus plus B, ಬ್ರಾಕೆಟನ್ನು ತೆಗೆಯೋಣ. Minus B minus A minus into minus plus B. ಇಲ್ಲಿ plus A minus A cancel ಆಗುತ್ತದೆ, ಪ್ಲಸ್ ಬಿ ಮೈನಸ್ ಬಿ, ಉಳಿದದ್ದು ಬಿ ಮೈನಸ್ ಎ.
ಈ ಕೆಳಗೆ ಕೆಲವು ಬೀಜೋಕ್ತಿಗಳನ್ನು ಕೊಡಲಾಗಿದೆ. ಇಲ್ಲಿ ನೋಡಿ, A minus A minus B minus B A minus B. ಇಲ್ಲಿ ಬ್ರ್ಯಾಕೆಟ್ಗಳನ್ನು ತೆಗೆಯೋಣ. A minus A minus into minus plus B minus B minus A minus into minus plus B. ಇಲ್ಲಿ plus A minus A plus B minus B, ಉಳಿದದ್ದು B minus A ಆಗುತ್ತದೆ. ಅದೇ ಥರನಾಗಿ ಕೆಲವು ಬೀಜೋಕ್ತಿಗಳನ್ನು ಕೊಡಲಾಗಿದೆ, ಇವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. Three M N plus of minus five M N plus four M N ಇವುಗಳನ್ನು ಕೂಡಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ನೋಡಿ, ತ್ರೀ ಎಮ್ ಎನ್ ಕಾಮನ್ ತೆಗೆಯುತ್ತೇನೆ. Three plus into minus minus five plus four plus four three minus five minus two minus two plus four two two M N ಆಗುತ್ತದೆ. ಅದೇ ಥರನಾಗಿ minus eight A plus four plus five A plus two plus six A minus three ಇವುಗಳನ್ನು ಕೂಡಿಸೋಣ ಎಂದು ಹೇಳಿದ್ದಾರೆ. Minus eight plus five minus three minus three plus six plus three three A four plus two six six minus three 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 A minus three three A minus three that is answer. Next one, A B plus four A A B plus four A plus four B four B minus A B four B minus A B minus four A minus four B. A B plus A B minus A B cancel ಆಗುತ್ತದೆ. Plus four A minus four A cancel ಆಗುತ್ತದೆ. Plus four B minus four B cancel ಆಗುತ್ತದೆ. ಉಳಿದ ಉತ್ತರ ಸೊನ್ನೆ. ಉಳಿದ ಉತ್ತರ ಸೊನ್ನೆ ಆಗುತ್ತದೆ. ಅದೇ ಥರನಾಗಿ ಕೊಟ್ಟಿರುವ ಸೂಚನೆಯಂತೆ ಈ ಕೆಳಗಿನವುಗಳನ್ನು ಕಳೆಯಿರಿ. ಎ ಸ್ಕ್ವಯರ್ನಿಂದ ಮೈನಸ್ ಏಟ್ ಎ ಸ್ಕ್ವಯರನ್ನು ಕಳೆಯಿರಿ. A square minus minus A ಸ್ಕ್ವಯರ್ನಿಂದ minus eight A ಸ್ಕ್ವಯರನ್ನು ಕಳೆಯಿರಿ ಎಂದು ಹೇಳಿದ್ದಾರೆ. ಎ ಸ್ಕ್ವಯರ್ ಕಳೆಯಿರಿ. A square minus into minus plus eight A square A square plus eight A square nine A square ಆಗುತ್ತದೆ. Nine A square. A minus ಬಿಯನ್ನು A plus ಬಿಯಿಂದ ಕಳೆಯಿರಿ. ಎ ಪ್ಲಸ್ ಬಿಯಿಂದ ಎ ಮೈನಸ್ ಬಿಯನ್ನು ಕಳೆಯಲಾಗುತ್ತದೆ. A plus B minus A minus into minus plus B plus A minus A cancel ಆಗಿ ಬಿ ಪ್ಲಸ್ ಬಿ ಉಳಿಯುತ್ತದೆ. B plus B two B. Five X minus ten ಇದರಿಂದ five X minus ten minus of minus X cube X square plus ten X minus five five X minus ten minus into minus plus X square minus into plus minus ten X minus into minus plus five.
ಈಗ ಕೂಡಿಸೋಣ. Five x minus ten x minus five x ಆಗ ಎಕ್ಸ್ ಸ್ಕ್ವೇರನ್ನು ಬರೆಯೋಣ. Five x minus ten x minus five x minus ten plus five minus five ಆಗುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Six a plus twenty two b plus thirty two a ಈ ಬೀಜೋಕ್ತಿಯನ್ನು ಪಡೆಯಲು thirty a b plus twelve b plus fourteen a ಇಂದ ಕಳೆಯಬೇಕಾದ ಬೀಜೋಕ್ತಿ ಯಾವುದು? Thirty a b plus twelve b plus fourteen a plus fourteen a ಇದರಿಂದ ಒಂದು ಬೀಜೋಕ್ತಿಯನ್ನು ಕಳೆಯಬೇಕು. ಮೈನಸ್ ಆ ಬೀಜೋಕ್ತಿಯ ಬೆಲೆ ಎಕ್ಸ್ ಅಥವಾ ಏನಾದರೂ ತಿಳಿದುಕೊಳ್ಳಿ. ಎಕ್ಸ್ ಒಂದು ಬೀಜೋಕ್ತಿಯನ್ನು ತೆಗೆಯಬೇಕು. ತೆಗೆದಾಗ six a b plus twenty two b plus thirty two a ಉತ್ತರ ದೊರೆಯಬೇಕು ಎಂದು ಹೇಳಿದ್ದಾರೆ. ಈ ಮೈನಸ್ ಎಕ್ಸ್ ಅನ್ನು ಬಲಗಡೆ ತಂದಾಗ ಪ್ಲಸ್ ಎಕ್ಸ್ ಆಗುತ್ತದೆ. ಇವುಗಳೆಲ್ಲವನ್ನು ಎಡಗಡೆ ತರುತ್ತೇನೆ. Thirty a b plus twelve b plus fourteen a minus six a b minus twenty two b minus thirty two a minus thirty two a. ಇದರಲ್ಲಿ ನಾನು thirty a b minus six a b twenty four a b ಆಗುತ್ತದೆ. Twelve b minus twenty two b twelve b minus twenty two b minus ten b fourteen a minus thirty two a minus eighteen a ಆಗುತ್ತದೆ. ಮೈನಸ್ ಏಯ್ಟೀನ್ ಎ ಆಗುತ್ತದೆ. ಹೀಗೆ ನಾವು ಈ ಬೀಜೋಕ್ತಿಯನ್ನು ಕಳೆಯಬೇಕಾಗುತ್ತದೆ six a b plus twenty two b plus thirty two a ಬೀಜೋಕ್ತಿಯನ್ನು ಪಡೆಯಲು. ಟೆನ್ ಎಕ್ಸ್ ಪ್ಲಸ್ ಸಿಕ್ಸ್ ಈ ಬೀಜೋಕ್ತಿಯನ್ನು ಪಡೆಯಲು ತ್ರೀ ಎಕ್ಸ್ ಮೈನಸ್ ಎಕ್ಸ್ಗೆ ಕೂಡಬೇಕಾದ ಬೀಜೋಕ್ತಿ ಯಾವುದು? ಇದಕ್ಕೆ ಒಂದು ಬೀಜೋಕ್ತಿಯನ್ನು ಕೂಡಿಸೋಣ. ಆ ಬೀಜೋಕ್ತಿಯು ಎ ಆಗಿರಲಿ. ಆ ಕೂಡಿದಾಗ ಬೀಜೋಕ್ತಿಯು ಟೆನ್ ಎಕ್ಸ್ ಪ್ಲಸ್ ಸಿಕ್ಸ್ ಆಗಬೇಕು. ಈಗ ನಾನು ಎ ಅನ್ನು ಎಡಗಡೆ ಇಟ್ಟು three x plus five minus five ಅನ್ನು ಬಲಗಡೆ ತರುತ್ತೇನೆ. Three x minus three x ಆಗುತ್ತದೆ. Minus five becomes plus five. Three ten x minus three x eleven x seven x six plus five eleven seven x plus eleven ಅನ್ನು ಕೂಡಬೇಕಾಗುತ್ತದೆ. ರಾಜುವಿನ ಬಳಿ ಕೆಲವು ಹೂವುಗಳಿವೆ. ಹರ್ಷನ ಬಳಿ ರಾಜುವಿನ ಬಳಿ ಇರುವ ಹೂವುಗಳಿಗಿಂತ ಐದು ಹೆಚ್ಚು ಹೂವುಗಳಿವೆ. ಅಪ್ಪು ತನ್ನ ಬಳಿ ರಾಜು ಮತ್ತು ಹರ್ಷರ ಇಬ್ಬರ ಬಳಿ ಇರುವ ಒಟ್ಟು ಹೂಗಳಿಗಿಂತ ಎಂಟು ಹೆಚ್ಚು ಹೂವುಗಳಿವೆ ಎಂದು ಹೇಳುತ್ತಾನೆ. ರಾಜುವಿನ ಬಳಿ ಹಾಗಾದರೆ ಅಪ್ಪುವಿನ ಬಳಿ ಎಷ್ಟು ಹೂಗಳಿವೆ ಎಂದು ಕೇಳಿದ್ದಾರೆ. ರಾಜುವಿನ ಬಳಿ ಎಕ್ಸ್ ಹೂವುಗಳಿರಲಿ. ಹರ್ಷನ ಬಳಿ ರಾಜುವಿನ ಬಳಿ ಇರುವ ಹೂಗಳಿಗಿಂತ ಐದು ಹೆಚ್ಚು. ಹರ್ಷನ ಬಳಿ ರಾಜುವಿನಿಗಿಂತ ಎಂಟು ಐದು ಹೂವುಗಳು ಹೆಚ್ಚಿವೆ. X plus five. ಅಪ್ಪುವಿನ ಬಳಿ ತನ್ನ ಅಪ್ಪುವಿನ ಬಳಿ ರಾಜು ಮತ್ತು ಹರ್ಷ ಇಬ್ಬರ ಬಳಿ ಇರುವ ಒಟ್ಟು ಹೂಗಳಿಗಿಂತ ಎಂಟು ಹೆಚ್ಚಿವೆ ಎಂದು ಹೇಳುತ್ತಾನೆ. ಎಕ್ಸ್ ಪ್ಲಸ್ ಹರ್ಷನ ಬಳಿ ಎಕ್ಸ್ ಪ್ಲಸ್ ಫೈವ್ ಇವೆ. ಇವರಿಬ್ಬರಿಗಿಂತ ಎಂಟು ಹೆಚ್ಚು ಹೂವುಗಳಿವೆ ಎಂದು ಹೇಳುತ್ತಾನೆ.
ಎಕ್ಸ್ ಪ್ಲಸ್ ಹಾಗಾದರೆ ಅಪ್ಪುವಿನ ಬಳಿ ಎಷ್ಟು ಹೂವುಗಳಿವೆ ಎಂಬುದನ್ನು ಬೀಜೋಕ್ತಿ ರೂಪದಲ್ಲಿ ಬರೆಯಿರಿ. X plus X two X, five plus eight thirteen. ಅಪ್ಪುವಿನ ಬಳಿ ಇರುವ ಹೂವುಗಳ ಸಂಖ್ಯೆ ಟೂ ಎಕ್ಸ್ ಪ್ಲಸ್ ಥರ್ಟೀನ್ ಆಗುತ್ತದೆ. ಧನ್ಯವಾದ.